SIDLAGHATTA SAMACHARA ನ್ಯೂಸ್ಗೆ ಸ್ವಾಗತ. ನಾನು ಮಂಜುಳಾ ಕೊಂಡರಾಜನಹಳ್ಳಿ, ಕೋಲಾರ. ನವೆಂಬರ್ ಇಪ್ಪತ್ನಾಲ್ಕಕ್ಕೆ ಶಿಡ್ಲಘಟ್ಟಕ್ಕೆ ಸಿಎಂ ಸಿದ್ದರಾಮಯ್ಯ ಅವರು ಆಗಮಿಸುತ್ತಿರುವುದು ಪಕ್ಷದ ಕಾರ್ಯಕ್ರಮಕ್ಕೆ ಅಲ್ಲ, ನಮ್ಮೆಲ್ಲರ ಕಾರ್ಯಕ್ರಮಕ್ಕೆ. ಈ ಕಾರ್ಯಕ್ರಮಕ್ಕೆ ಎಲ್ಲ ಪಕ್ಷದವರು ಬಂದು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಡಬೇಕೆಂದು ಕಾಳನಾಯಕನಹಳ್ಳಿ ಭೀಮೇಶ್ ರವರು ತಿಳಿಸಿದರು.
ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಸಹ ನಮ್ಮ ಮುಖ್ಯಮಂತ್ರಿಗಳಂತ ಡಿ ಕೆ ಶಿವಕುಮಾರಣ್ಣವರು, ಅವರ ತಂಡ ಹಾಗೂ ಈ ಉಸ್ತುವಾರಿ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಆದಂಥ ನಮ್ಮ ಸುಧಾಕರನ್ ಸಾಹೇಬರು, ಇವರೆಲ್ಲರೂ ಸಹ ಇವತ್ತು ನಮ್ಮ ಶಿಡ್ಲಘಟ್ಟ ತಾಲೂಕು ಬರ್ತಾ ಇದ್ದಾರೆ. ಏನು ಉದ್ದೇಶ, ನಾವೆಲ್ಲ ಇಲ್ಲಿ ಕರೆದಿರೋ ಉದ್ದೇಶ ಏನಪ್ಪ ಅಂದರೆ, ಈಗ ಅದು ಒಂದು ಕಾಂಗ್ರೆಸ್ ಪಾರ್ಟಿ ಉದ್ದೇ ಕಾಂಗ್ರೆಸ್ ಪಾರ್ಟಿ ಪಕ್ಷದ ಕಾರ್ಯಕ್ರಮ ಅಲ್ಲ, ಅದು ಎಲ್ಲರ ಕಾರ್ಯಕ್ರಮ. ಈ ರಾಜ್ಯದ ಈ ರಾಜ್ಯದ ಎಲ್ಲರೂ ರಾಜ್ಯದ ಕಾಂಗ್ರೆಸ್ ಇರ್ಬೋದು, ಜೆ ಡಿ ಎಸ್ ಇರ್ಬೋದು, ಬಿ ಜೆ ಪಿ ಇರ್ಬೋದು, ಇತರರು ಇರ್ಬೋದು, ಎಲ್ಲರೂ ಸಹ ಬಂದು ಭಾಗವಹಿಸುವಂಥ ಕಾರ್ಯಕ್ರಮ ಅದು, ಆ ಸರ್ಕಾರಿ ಕಾರ್ಯಕ್ರಮ. ಅದನ್ನಿಂಕ ನಾವು ಹೆಚ್ಚಿನ ಸಂಖ್ಯೆಯಲ್ಲಿ ಇವತ್ತು ಅವರ ಒಂದು ಸಂದೇಶ ಸಂದೇಶ ಇದೆ, ಎಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಹೋಗಿ ನಾವು ಸಿದ್ದರಾಮಣ್ಣವ್ರನ್ನ ಮತ್ತು ನಮ್ಮ ಡಿ ಕೆ ಶಿವಕುಮಾರ್ ಸಾಹೇಬರ ಸರ್ಕಾರಕ್ಕೆ ನಾವು ಎಲ್ಲ ಕೈ ಜೋಡಿಸಿ ನಾವು ಹೆಚ್ಚಿನ ಸಂಖ್ಯೆಯಲ್ಲಿ ಹೋಗ್ಬೇಕಂತೇಳಿ ನಾನು ತಮ್ಮಲ್ಲಿ ಮನವಿ ಮಾಡ್ತೇನೆ. ಅದೇ ರೀತಿಯಾಗಿ ತಾವೆಲ್ಲ ಏನಪ್ಪ ಅಂತಂದರೆ, ಈ ವಿಚಾರ ತಿಳ್ಕೊಂಡು ಯಾರು ಮನೇಲಿ ಇರಬಾರ್ದು, ಮನೆ ಮನೆ ವಿಚಾರ ತಿಳಿಯಂಗಾಗಬೇಕು. ಇವತ್ತು ನಮ್ಮ ಕಾಂಗ್ರೆಸ್ ಪಾರ್ಟಿ ವತಿಯಿಂದ, ನಮ್ಮ ಸರ್ಕಾರದ ವತಿಯಿಂದ ಏನು ಸಿದ್ದರಾಮಣ್ಣವರು ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಇವತ್ತು ಬರ್ತಾ ಇದ್ದಾರೆ, ಆ ವಿದ್ಯೆ ವಿಚಾರ ಪ್ರತಿ ಮನೆ ಮನೆಗೂ ಗೊತ್ತಾಗಿ ಪ್ರತಿ ಮನೆ ಒಬ್ಬರು ಬರಂಗೆ ಆಗಬೇಕು. ಯಾಕಂತಂದರೆ ನಾವೆಲ್ಲ ಹತ್ತಾರು ಸಾವಿರ ಜನ ಹೋಗಿ ನಾವು ಅಲ್ಲಿ ಕೈ ಜೋಡಿಸಿ ಅವ್ರಿಗೆ ಬೆಂಬಲ ಸೂಚಿಸಿದ್ರೆ ಅವ್ರಿಗೆ ತಾಲೂಕುದು ಏನು ಅನ್ನೋದು ವಿಚಾರ ಗೊತ್ತಾಗ್ತದೆ. ಒಬ್ಬ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಬರ್ತಾವ್ರಂದ್ರೆ ಒಂದು ಸಣ್ಣ ವಿಚಾರ ಅಲ್ಲ, ಬರ್ಬೇಕಾದ್ರೆ ಅದಕ್ಕೇನೋ ಒಂದು ಕಾರಣ ಇರ್ತದೆ. ಈ ತಾಲೂಕು ಅಭಿವೃದ್ಧಿ ಕಾ ಅಭಿವೃದ್ಧಿಯತ್ತ ಹೋಗುವಂಥ ಸಂದೇಶ ಇರ್ತದೆ ಅದು. ಯಾಕಂದ್ರೆ ಯಾವಾಗ ಎಸ್ ಎಂ ಕೃಷ್ಣ ಸಾಹೇಬ್ರಿದ್ದಾಗ ನಮ್ಮ ವಿ ಮುನಿಯಪ್ಪಣ್ಣವರು ಒಂದ್ಸರಿ ಕರೆಸಿದ್ರು, ಎರಡು ಸಾವಿರದ ಮೂರಲ್ಲಿ ಎರಡು ಸಾವಿರದ ಮೂರಲ್ಲಿ ಕರೆಸಿದ್ರು. ಆಗ ಆಗ ಎಸ್ ಬೇಕಾದಷ್ಟು ಅನುದಾನ ಕೊಟ್ಟು ನಮ್ಮ ಸ ಸನ್ಮಾನ್ಯ ಶ್ರೀ ವಿ ಮುನಿಯಪ್ಪಣ್ಣವರು ಭಾಳಷ್ಟು ಮುಂದೆ ತಗೊಂಡೋದ್ರು ಈ ತಾಲೂಕನ್ನು. ಅದೇ ರೀತಿಯಾಗಿ ಇವತ್ತು ಈ ಇಲ್ಲಿಗೆ ಬರ್ತಾ ಇದ್ದಾರೆ ನಮ್ಮ ಸಿದ್ದರಾಮಣ್ಣವರು, ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು. ಅದಕ್ಕೆ ನಾವೆಲ್ಲರೂ ಕೈ ಜೋಡಿಸಿ ನಾನು ನಿಮ್ಮಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಹೆಚ್ಚಿನ ಜನ ಜೆ ಡಿ ಎಸ್ ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ಬಿ ಜೆ ಪಿ ಇರ್ಬೋದು, ಯಾರೇ ಇರ್ಬೋದು, ಗೊತ್ತಾ, ಎಲ್ಲರೂ ಸಹ ಬಂದು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ಬೇಕಂತೇಳಿ ತಮ್ಮಲ್ಲಿ ನಿಮ್ಮಲ್ಲಿ ವಿನಂತಿ ಮಾಡ್ತಾ ನನ್ನ ಮಾತಾಡೋಕ್ಕೆ ಎರಡು ಮಾತು ಅವಕಾಶ ಕೊಟ್ಟಂತ ನಿಮ್ಮೆಲ್ಲರಿಗೂ ಅನಿಸ್ತಾ.
ಶಿಡ್ಲಘಟ್ಟ ತಾಲೂಕಿನ ಕಾಳನಾಯಕನಹಳ್ಳಿ ಗ್ರಾಮದ ಬಳಿ ಖಾಸಗಿ ಲೇಔಟ್ನಲ್ಲಿ ಕುಂಬಿಗಾನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮುಖಂಡರ ಸಭೆಯನ್ನು ಪಿಎಲ್ಡಿ ಬ್ಯಾಂಕ್ನ ಮಾಜಿ ಅಧ್ಯಕ್ಷರು ಹಾಲಿ ನಿರ್ದೇಶಕರಾದ ಕಾಳನಾಯಕನಹಳ್ಳಿ ಭೀಮೇಶ್ ಅವರು ಮುಂದಾಳತ್ವದಲ್ಲಿ ಕರೆದಿದ್ದು, ಈ ಸಭೆಗೆ ಭಾಗವಹಿಸಿ ಮಾತನಾಡಿದ ಭೀಮೇಶ್ ಅವರು, ನವೆಂಬರ್ ಇಪ್ಪತ್ನಾಲ್ಕಕ್ಕೆ ಶಿಡ್ಲಘಟ್ಟಕ್ಕೆ ಸಿದ್ದರಾಮಯ್ಯನವರು ಬರುತ್ತಿರುವ ವಿಚಾರ ತಿಳಿದುಕೊಂಡು ಮನೆಯಲ್ಲಿರುವುದಲ್ಲ, ಮನೆ ಮನೆಗೆ ಈ ವಿಚಾರವನ್ನ ತಿಳಿಸಿ ಹೆಚ್ಚಿನ ಸಂಖ್ಯೆಯಲ್ಲಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಡಬೇಕೆಂದು ತಿಳಿಸಿದರು.
ರಾಜ್ಯದ ಮುಖ್ಯಮಂತ್ರಿಗಳು ಹಾಗೂ ಉಪಮುಖ್ಯಮಂತ್ರಿಗಳು ಈ ಈ ತಾಲೂಕಿರ್ಬೋದು, ಈ ರಾಜ್ಯಕ್ಕಿರ್ಬೋದು, ಈ ಜಿಲ್ಲೆಕ್ಕಿರ್ಬೋದು ಏನೇನು ಕೊಡುಗೆ ಕೊಟ್ಟಿದ್ದಾರೆ, ಎಷ್ಟು ಹಣ ಕೊಟ್ಟು ಹಣ ಕೊಟ್ಟಿದ್ದಾರೆ. ಈಗ ಕೆಲವರೆಲ್ಲ ನಮ್ಮ ತಾಲೂಕು ಏನೂ ಕೆಲಸ ಆಗಿಲ್ಲ, ನಮ್ಮ ತಾಲೂಕು ಹಣ ಬಿಡುಗಡೆ ಆಗಿಲ್ಲ ಅನ್ನೋ ಮಾತುಗಳು ಸಹ ಕೆಲವರು ಅಲ್ಲಲ್ಲಿ ಹೇಳ್ತಾವ್ರೆ. ಕಾಂಗ್ರೆಸ್ ಪಾರ್ಟಿಯಲ್ಲಿ ದುಡ್ಡಿಲ್ಲ, ದುಡ್ಡು ಕೊಡ್ತಾ ಇಲ್ಲ, ಬರ್ತಾ ಇಲ್ಲ, ಹಂಗೆ ಹಿಂಗೆ ಅನ್ನೋ ಮಾತುಗಳನ್ನ.
ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜನಪ್ಪರವರು ಈ ಸಭೆಯಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಮಾತನಾಡಿದ ಅವರು, ರೇಷ್ಮೆ ನಗರ ಶಿಡ್ಲಘಟ್ಟಕ್ಕೆ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳಾದ ಡಿಕೆ ಶಿವಕುಮಾರ್ ಅವರು ಹಾಗೂ ಅವರ ತಂಡ ಆಗಮಿಸುತ್ತಿರುವುದು ನಮ್ಮೆಲ್ಲರ ಸೌಭಾಗ್ಯ. ಈ ಕಾರ್ಯಕ್ರಮದಲ್ಲಿ ಜಿಲ್ಲೆಯ ಸರ್ವಾಂಗೀಣ ಅಭಿವೃದ್ಧಿಗೆ ಸಾವಿರಾರು ಕೋಟಿ ರೂಪಾಯಿಗಳ ಕಾಮಗಾರಿಗಳ ಶಂಕುಸ್ಥಾಪನೆಯನ್ನ ಮಾಡುತ್ತಿದ್ದು, ಈ ಕಾರ್ಯಕ್ರಮಕ್ಕೆ ತಾಲೂಕಿನ ಜನತೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕೆಂದು ತಿಳಿಸಿದರು.
ಅವರು ನಮ್ಮ ಊರಿಗೆ ಬರ್ತಾ ಇರೋಂಥದ್ದು, ಅವ್ರ ಜೊತೆಗೂಡಿ ಡಿ ಕೆ ಶಿವಕುಮಾರ್ ಅವ್ರು ಬರ್ತಾ ಇರೋಂಥದ್ದು, ಉಪಮುಖ್ಯಮಂತ್ರಿಗಳು ಜೊತೆಗೂಡಿ ಕಂದಾಯ ಸಚಿವರು ಕೃಷ್ಣ ಬೈರೇಗೌಡರು, ರೇಷ್ಮೆ ಸಚಿವರು ವೆಂಕಟೇಶ್ ಅವರು, ನಮ್ಮ ಜಿಲ್ಲೆಯ ಸರ್ವಾಂಗೀಣ ಅಭಿವೃದ್ಧಿಗೆ ಶ್ರಮಿಸ್ತಾ ಇರೋಂಥ ಸುಧಾಕರ್ ಅಣ್ಣವರು, ಅನೇಕ ಇನ್ನೂ ಹಲವಾರು ಸಚಿವರುಗಳು ನಮ್ಮ ಊರಿಗೆ ಬರ್ತಾ ಇರೋಂಥದ್ದು. ಶಿಡ್ಲಘಟ್ಟ ಅಂದರೆ ರೇಷ್ಮೆ ನಗರ, ರೇಷ್ಮೆ ನಮ್ಮೆಲ್ಲರ ಹೆಮ್ಮೆ. ನಮ್ಮ ಊರಿಗೆ ರಾಜ್ಯ ಸರ್ಕಾರ ಸೋಮವಾರ ಬರ್ತಾ ಇರೋಂಥದ್ದನ್ನು ಕಾರ್ಯಕ್ರಮಗಳ ಉದ್ಘಾಟನೆ ಮಾಡೋಂಥದ್ದು, ಅದಕ್ಕೆ ಗುದ್ಲಿ ಪೂಜೆನ ಮಾಡಿ ಅದಕ್ಕೆ ಒಂದು ಚಾಲನೆ ಕೊಡೋಂಥ ಕೆಲಸ ಇಡೀ ಓ ಏನು ಜಿಲ್ಲೆಯ ಸಮಗ್ರ ಒಂದು ಅಭಿವೃದ್ಧಿ ಕೆಲಸಗಳೇನೆಲ್ಲ ಇದೆ ಅದನ್ನು ಶಿಡ್ಲಘಟ್ಟದಲ್ಲಿ ಶಂಕುಸ್ಥಾಪನೆ ಮಾಡ್ತಾ ಇರೋಂಥದ್ದು ನಮ್ಮ ಸೌಭಾಗ್ಯ. ಅದು ಮಾನ್ಯ ಮುಖ್ಯಮಂತ್ರಿಗಳು ಚಾಲನೆ ಕೊಡೋದಕ್ಕೆ ಬರ್ತಾ ಇದ್ದಾರೆ. ಸುಮಾರು ಸಾವಿರದ ಎಂಟುನೂರು ಕೋಟಿಗೂ ಹೆಚ್ಚು ಕಾಮಗಾರಿಗಳನ್ನ ಅವರು ಚಾಲನೆ ಕೊಡೋಂಥ ಕೆಲಸ ಸೋಮವಾರ ದಿನ ಆಗ್ತಾ ಇದೆ. ಬಹಳ ಮುಖ್ಯವಾಗಿ ನಮ್ಮ ಶಿಡ್ಲಘಟ್ಟಕ್ಕೆ ಹೈಟೆಕ್ ರೇಷ್ಮೆ ಮಾರುಕಟ್ಟೆ ನಿರ್ಮಾಣ ಮಾಡೋಂಥದ್ದು. ಹೈಟೆಕ್ ರೇಷ್ಮೆ ಮಾರುಕಟ್ಟೆ ಬರೀ ರೇಷ್ಮೆ ಗೂಡನ್ನು ವಹಿವಾಟು ಮಾಡೋದಕ್ಕೆ ಮಾಡ್ತಾರ ಅಂತ ಕೆಲವರಲ್ಲಿ ಒಂದಷ್ಟು ಗೊಂದಲ, ಸಂಶಯ ಎಲ್ಲನೂ ಸಹ ನಮ್ಮ ರೈತರಲ್ಲಿ ಮೂಡ್ತಾ ಇರೋಂಥದ್ದು. ಈಗ ರೇಷ್ಮೆ ಗೂಡಿನ ಬೆಲೆನೂ ಸಹ ದಿನೇ ದಿನೇ ಹೆಚ್ಚಾಗ್ತಾ ಇದೆ. ಮತ್ತು ಈ ರೇಷ್ಮೆ ಉಳಿಬೇಕು, ಇಲ್ಲಿನ ರೈತಾಪಿ ಬಂಧುಗಳು ವ್ಯವಸಾಯ ಮಾಡೋಂಥವ್ರನ್ನ ಭವಿಷ್ಯಕ್ಕೆ ಉಳಿಸೋಂಥದ್ದು ಮತ್ತು ಅದನ್ನು ನೂಲು ಬಿಚ್ಚಾಣಿಕೆದಾರರು ರೀಲರ್ಸ್ನು ಸಹ ಉಳಿಸೋಂಥದ್ದು ಸರ್ಕಾರದ ಆಲೋಚನೆ. ಹಾಗಾಗಿ ಸುಮಾರು ಇನ್ನೂರಕ್ಕೂ ಹೆಚ್ಚು ಕೋಟಿನ ಇಲ್ಲಿ ವ್ಯಯ ಮಾಡ್ತಾ ಇರೋಂಥದ್ದು. ಸಮಗ್ರವಾಗಿ ರೇಷ್ಮೆ ಗೂಡು ವಹಿ ವಹಿವಾಟು ಮಾಡೋಂಥದ್ದೇ ಅಲ್ಲ, ನೂಲು ಬಿಚ್ಚಾಣಿಕೆದಾರಕ್ಕೆ ಅನುಕೂಲ ಆಗೋಂಥ ರೀತಿಲಿ ಅವ್ರಿಗೆ ಏನೆಲ್ಲ ವ್ಯವಸ್ಥೆ ಮಾಡಬೇಕು ಅದ್ರ ಬಗ್ಗೆ ಒಂದು ಸಮಗ್ರ ಒಂದು ಚಿತ್ರಣನ ಅಲ್ಲಿ ತಯಾರು ಮಾಡೋಂಥದ್ದು. ಅದ್ರ ಜೊತೆಗೆ ರೇಷ್ಮೆ ಕೃಷಿ ಬಗ್ಗೆನೂ ಸಹ ಭವಿಷ್ಯಕ್ಕೆ ತಂತ್ರಜ್ಞಾನ ಬಳಸ್ಕೊಂಡು ನಾವು ಯಾವ ರೀತಿ ಮುಂದಿನ ಹೆಜ್ಜೆ ಇಡಬೇಕು ಅನ್ನೋಂಥ ರೂಪದಲ್ಲಿ ಒಂದು ಭವಿಷ್ಯದ ರೇಷ್ಮೆ ಉಳಿಯೋದಕ್ಕೆ ಒಂದು ಸಮಗ್ರವಾದಂಥ ದೊಡ್ಡ ಯೋಜನೆನ ಶಿಡ್ಲಘಟ್ಟದಲ್ಲಿ ಅನುಷ್ಠಾನ ಮಾಡುತ್ತಾ ಇರೋಂಥದ್ದು ಸೋಮವಾರ ದಿನ. ಅದಕ್ಕೆ ಎಲ್ಲರೂ ಸಹ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸುವಂಥದ್ದಾಗಬೇಕು. ಅದ್ರ ಜೊತೆಗೂಡಿ ಹಲವಾರು ಕಾರ್ಯಕ್ರಮಗಳು, ಏನು ರಸ್ತೆ ಕಾಮಗಾರಿಗಳಿರೋಂಥದ್ದು, ಒಂದಷ್ಟು ಶಾಲಾ ಕಟ್ಟಡಗಳನ್ನ ನಿರ್ಮಾಣ ಮಾಡಿ ಸಮರ್ಪಣೆ ಸಮರ್ಪಣೆ ಮಾಡೋಂಥದ್ದು ಇರೋಂಥದ್ದು, ಮತ್ತು ನಮ್ಮ ಶಿಡ್ಲಘಟ್ಟ ನಗರಕ್ಕೆ ಕುಡಿಯೋ ನೀರಿನ ಸಮಸ್ಯೆ ಇರೋಂಥದ್ದನ್ನು ರಾಮಸಮುದ್ರ ಕೆರೆಯಿಂದ ಶಿಡ್ಲಘಟ್ಟಕ್ಕೆ ಅಚ್ಚಕದ್ರಹಳ್ಳಿ ಜಾಗದಲ್ಲಿ ಸ್ಟೋರ್ ಮಾಡಿಕೊಂಡು ಅಲ್ಲಿಂದ ಫಿಲ್ಟರ್ ಮಾಡಿ ಪಂಪ್ ಮಾಡೋಂಥ ಕೆಲಸನೂ ಸಹ ಆಗ್ತಾಯಿದೆ. ಈ ರೀತಿ ಹಲವಾರು ಕಾರ್ಯಕ್ರಮಗಳನ್ನ ಕೊಡುಗೆಯಾಗಿ ರಾಜ್ಯ ಸರ್ಕಾರ ನಮಗೆ ಸಮರ್ಪಣೆ ಮಾಡೋದಕ್ಕೆ, ಅದಕ್ಕೆ ಚಾಲನೆ ಕೊಡೋದಕ್ಕೆ ಬರ್ತಾ ಇರೋಂಥದ್ದು. ಕಾಂಗ್ರೆಸ್ ಪಕ್ಷ ಇವತ್ತಿನ ದಿನ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದು ಎರಡೂವರೆ ವರ್ಷ ಆಗಿದೆ. ಎರಡೂವರೆ ವರ್ಷಗಳ ಅವಧಿಯಲ್ಲಿ ಮುಖ್ಯಮಂತ್ರಿಗಳು ಬರ್ತಾ ಇರೋಂಥದ್ದು ಮತ್ತು ಸರ್ಕಾರದ ಒಂದು ಭಾಗವಾಗಿ ನಾವೆಲ್ಲನೂ ಸಹ ಕಾಂಗ್ರೆಸ್ ಮುಖಂಡರು ಜವಾಬ್ದಾರಿ, ನಮ್ಮ ಮುಖಂಡರು ನಮ್ಮ ತಾಲೂಕಿಗೆ ಆಗಮಿಸ್ತಾ ಇದ್ದಾಗ ನಾವೆಲ್ಲ ಸೇರಿ ಅವ್ರನ್ನ ಸ್ವಾಗತಿಸೋಂಥದ್ದು ಮತ್ತು ಕಾರ್ಯಕ್ರಮ ಯಶಸ್ವಿಗೊಳಿಸೋಂಥ ನಿಟ್ಟಿನಲ್ಲಿ ನಾವೆಲ್ಲರೂ ಸಹ ಸೇರ್ಕೊಳ್ಳೋಂಥದ್ದು, ಮತ್ತು ಏನೆಲ್ಲ ಒಳ್ಳೆ ಕೆಲಸ ಆಗ್ತಾ ಇದೆ ಅಂದಾಗ ಅದನ್ನು ಜನಗಳು ಒಂದು ಕಡೆ ಸೇರಿಸಿ ಅದ್ರ ಬಗ್ಗೆ ವಿಚಾರ ಮಾಡಿ ಚರ್ಚೆ ಮಾಡಿದಾಗ ಮಾತ್ರನೇ ನಾವು ಮಾಡೋಂಥ ಕೆಲಸ ಹತ್ತು ಜನಕ್ಕೆ ಮುಟ್ಟೋಂಥದ್ದು ಆಗ್ತದೆ. ಇಲ್ದಿದ್ರೆ ನಾವು ಒಬ್ಬರು ಇಬ್ಬರು ಎಲ್ಲ ಒಂದು ಕಡೆ ಚಾಲನೆ ಕೊಟ್ಟರೆ ಅದು ಪ್ರಚಾರನೂ ಆಗೋದಿಲ್ಲ, ಏನು ಒಳ್ಳೆ ಕೆಲಸ ಕಾಂಗ್ರೆಸ್ನವ್ರು ಮಾಡಿದ್ದಾರೆ ಅನ್ನೋದಕ್ಕೆ ಅದು ಗೊತ್ತಾಗೋದು ಇಲ್ಲ.
ಕೋಚಿಮುಲ್ ನಿರ್ದೇಶಕ ಆರ್ ಶ್ರೀನಿವಾಸ್ ಮಾತನಾಡಿ, ನಮ್ಮ ತಾಲೂಕಿನ ರೈತರು ಜೀವಾಳ ರೇಷ್ಮೆ ಇಂತಹ ರೇಷ್ಮೆ ಕೃಷಿಯನ್ನು ಅಭಿವೃದ್ಧಿಪಡಿಸಲು ಉತ್ತಮ ಹೈಟೆಕ್ ರೇಷ್ಮೆ ಗೂಡು ಮಾರುಕಟ್ಟೆಗೆ ಗುದ್ದಲಿ ಪೂಜೆ ಮಾಡಲು ಸಿದ್ದರಾಮಯ್ಯನವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಆಗಮಿಸುತ್ತಿದ್ದು, ಮುಂದಿನ ದಿನಗಳಲ್ಲಿ ನಮ್ಮ ಜಿಲ್ಲೆಯಲ್ಲಿ ಅಂತಾರಾಷ್ಟ್ರೀಯ ಹೂವಿನ ಮಾರುಕಟ್ಟೆಯನ್ನ ಮಾಡುವ ಸಾಧ್ಯತೆಗಳಿದ್ದು, ರಾಜ್ಯ ಸರ್ಕಾರ ರೈತರ ಸರ್ವತೋಮುಖ ಅಭಿವೃದ್ಧಿಗೆ ಸಾಕಷ್ಟು ಯೋಜನೆಗಳನ್ನು ರೂಪಿಸಿದೆ ಎಂದು ತಿಳಿಸಿದರು.
ಉದ್ಘಾಟನೆ ಗುದ್ಲಿ ಪೂಜೆ ಕಾರ್ಯಕ್ರಮ ಇದೆ, ಅದೊಂದು ವಿಶೇಷ. ಜೊತೆಗೆ ಇವತ್ತು ನಮ್ಮ ಕಾಂಗ್ರೆಸ್ ಸರ್ಕಾರದ, ಅದರಲ್ಲೂ ನಮ್ಮ ಉಸ್ತುವಾರಿ ಮಂತ್ರಿಗಳಾದ ಸುಧಾಕರ್ ಅಣ್ಣವರು ಬಹುಶಃ ರೈತರ ವಿಚಾರದಲ್ಲಿ ನಾವೆಲ್ಲ ಯೋಚನೆ ಮಾಡಬೇಕಾದ ಒಂದು ರೇಷ್ಮೆ ಮಾರುಕಟ್ಟೆ ಆದರೆ ಇನ್ನೊಂದು ಚಿಕ್ಕಬಳ್ಳಾಪುರದಲ್ಲಿ ಇವತ್ತೆಲ್ಲ ನಾವು ನೋಡ್ತಾ ಇದ್ದೀವಿ. ಶಿಡ್ಲಘಟ್ಟ ತಾಲೂಕು ರೇಷ್ಮೆಗೆ ಎಷ್ಟು ಫೇಮಸ್ ಆಗಿತ್ತು, ಇತ್ತೀಚಿನ ದಿನಗಳಲ್ಲಿ ನಾವು ಹೂವನ್ನು ಕೂಡ ಅಷ್ಟೇ ತೀವ್ರವಾಗಿ ಬೆಳೀತಾ ಇದ್ದೀವಿ. ನಮ್ಮ ಗ್ರಾಮಗಳಲ್ಲಿ ಬಹುಶಃ ನಮ್ಮ ಕಸಬಾ ಜಮಕೋಟೆ ಭಾಗದಲ್ಲಿ ಇವತ್ತು ರೇಷ್ಮೆಗಿಂತ ಹೆಚ್ಚಿಗೆ ಹೂವನ್ನ ಬೆಳೆಯುವಂಥ ಕೆಲಸ ಆಗ್ತಾ ಇದೆ. ಆ ವಿಚಾರವಾಗಿ ಅವರು ಚಿಕ್ಕಬಳ್ಳಾಪುರದಲ್ಲಿ ಇವತ್ತು ತುಂಬ ಅವರು ಅಧಿಕಾರಿಗಳನ್ನೆಲ್ಲ ಮಾತಾಡಿ ಒಂದು ಅಂತಾರಾಷ್ಟ್ರೀಯ ಮಟ್ಟದ ಹೂವಿನ ಮಾರುಕಟ್ಟೆ ಮಾಡುವಂಥ ಒಂದು ಯೋಜನೆ ಕೂಡ ಇದೆ. ಅದಕ್ಕೆ ರೂಪುರೇಷೆಗಳನ್ನ ತಯಾರು ಮಾಡ್ತಾ ಇದ್ದಾರೆ. ನನಗೆ ತಿಳಿದ ಮಟ್ಟಿಗೆ ಸರ್ಕಾರದಿಂದ ಬಜೆಟ್ ಮಂಜೂರಾತಿ ಕೂಡ ಆಗಿದೆ. ಅದು ಬಹುಶಃ ಅದು ಇವಾಗ ಮಾಡ್ತಾರೋ ಗೊತ್ತಿಲ್ಲ, ಇವತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಉದ್ಘಾಟನೆ ಮಾಡ್ತಾರಲ್ಲ ಗೊತ್ತಿಲ್ಲ. ಮುಂದಿನ ದಿನಗಳಲ್ಲಿ ಬಹುಶಃ ಒಂದು ಆರು ತಿಂಗಳಲ್ಲಿ ಅದು ಕೂಡ ಆಗುವಂಥ ಒಂದು ಕಾರ್ಯಕ್ರಮ. ಯಾಕೆ ಮಾತು ಹೇಳ್ತಾ ಇದ್ದೀನಿ ಅಂತ, ಇವತ್ತು ರೈತರ ಪರವಾಗಿ ಒಂದು ಇಲ್ಲಿ ರೇಷ್ಮೆ ಮಾರುಕಟ್ಟೆ ಇರ್ಬೋದು, ಹೂವಿನ ಮಾರುಕಟ್ಟೆ, ಅಂತಾರಾಷ್ಟ್ರೀಯ ಮಟ್ಟದ ಹೂವಿನ ಮಾರುಕಟ್ಟೆ ಮಾಡೋದಿರ್ಬೋದು. ಜೊತೆಗೆ ನಮ್ಮ ಡೈರಿ ಸೆಕ್ಟ್ರಲ್ಲಿ ಇವತ್ತು ನಮ್ಮ ಒಕ್ಕೂಟ ಬೇರೆ ಆಯಿತು.
ಕೋಲಾರದಿಂದ ಬೇರೆಯಾಗಿ ನಾವು ಇವತ್ತು ಚಿಕ್ಕಬಳ್ಳಾಪುರ ಹಾಲು ಉತ್ಪಾದಕರ ಒಕ್ಕೂಟ ಅಂತ ಮಾಡ್ಕೊಂಡಿದ್ದೀವಿ. ಸುಮಾರು ಒಂದು ವರ್ಷ ಆಯಿತು. ಅಲ್ಲಿ ಏನಾಗಿತ್ತು ಅಂದರೆ ಒಂದು ಒಂಬತ್ತುವರೆ ಎಕರೆ ಮೊದಲೇ ಮಂಜೂರಾಗಿ ಮೆಗಾ ಡೈರಿ ಮಾಡಿದ್ವಿ. ಅಂದರೆ ಅಲ್ಲಿ ಹಾಲಿನ ಪ್ಯಾಕೆಟ್ ಮಾಡುವಂಥ ಒಂದು ವ್ಯವಸ್ಥೆ ಇರಲಿಲ್ಲ. ಬರೀ ನಾವು ಗುಡ್ ಲೈಫ್ ಮಾಡ್ತಾಯಿದ್ವಿ, ಚೀಸ್ ಮಾಡ್ತಾಯಿದ್ವಿ, ಇವೆಲ್ಲ ಮಾಡ್ತಾ ಇದ್ದಾಗ ಪನ್ನೀರ್ ಮಾಡ್ತಾಯಿದ್ವಿ. ಹಂಗಾಗಿ ಇವತ್ತು ಅದನ್ನು ಅತಿ ಮುಖ್ಯವಾಗಿ ಮಾಡುವಂಥ ಕೆಲಸ ಆಗಬೇಕಾಗಿತ್ತು. ಅಲ್ಲಿ ಜಾಗ ಇರಲಿಲ್ಲ. ಏನು ಒಂಬತ್ತುವರೆ ಎಕರೆ ಇತ್ತು, ಅಷ್ಟಕ್ಕೂ ಎಲ್ಲ ಬಿಲ್ಡಿಂಗ್ ಕಟ್ಟಿದ್ರಿಂದ ಅದನ್ನು ನಮ್ಮ ಸುಧಾಕರ್ ಅಣ್ಣವರು ಸರ್ಕಾರದ ಜೊತೆ ಮಾತಾಡಿ, ಯಾಕಂದರೆ ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ದು ಅಲ್ಲಿ ಜಾಗ ಇತ್ತು, ಅದಕ್ಕೆ ಸೇರ್ಕೊಂಡಂಗೆ ಅವರ ಮಂತ್ರಿಗಳನ್ನ ಮಾತಾಡಿ, ಇಲಾಖೆಯಿಂದ ಮಾತಾಡಿ ಸುಮಾರು ಒಂದು ಐದೂವರೆ ಎಕರೆ ಆರು ಎಕರೆ ಅಷ್ಟು ಜಮೀನನ್ನು ಇವತ್ತು ಮಂಜೂರು ಮಾಡಿಸ್ಕೊಟ್ಟಿದ್ದಾರೆ. ಅದಕ್ಕೆ ಅಟ್ಯಾಚ್ ಆಗಿರ್ತಕ್ಕಂಥ ಜಮೀನು. ಅದ್ರ ಜೊತೆಗೆ ಏನಂದರೆ ಸರ್ಕಾರ ಅರ್ಧ ರೇಟಲ್ಲಿ ಜಮೀನು ಕೊಟ್ಟಿತ್ತು ನಮ್ಮ ಒಕ್ಕೂಟಕ್ಕೆ. ಇನ್ನು ಅರ್ಧ ದುಡ್ಡು ನಾವು ಕಟ್ಟಬೇಕಾಗಿತ್ತು. ಸುಮಾರು ಒಂದು ಹತ್ತು ವರ್ಷ ಆದರೂ ಆ ದುಡ್ಡು ಕಟ್ಟಿರಲಿಲ್ಲ. ಒಂದು ಐದೂವರೆ ಕೋಟಿ ಆರು ಕೋಟಿ ಬಾಕಿ ಇತ್ತು. ಇವತ್ತು ಅದನ್ನು ಕೂಡ, ಯಾಕಂದರೆ ನಾವು ಹೊಸ್ದಾಗಿ ಆಗಿರ್ತಕ್ಕಂಥ ಒಕ್ಕೂಟ ಹೊರೆ ಆಗುತ್ತೆ ಅಂತೇಳಿ ಆ ಆರು ಕೋಟಿ ಕೂಡ ಒಂದು ಸರ್ಕಾರದಿಂದ ವಜಾ ಮಾಡಿಸುವಂಥ ಕೆಲಸ, ಮನ್ನಾ ಮಾಡಿಸುವಂಥ ಕೆಲಸ ಕೂಡ ಮಾಡಿದ್ದಾರೆ. ಜೊತೆಗೆ ಮುಂದೆ ಇವತ್ತೇನು ಚುನಾವಣೆಗಳು ಬರ್ತವೆ ಇನ್ನೊಂದು ಎರಡು ತಿಂಗಳಲ್ಲಿ, ಅವರ ಉದ್ದೇಶ ಏನಂದರೆ ಅದಾದ ನಂತರ ಬೋರ್ಡ್ ಆದ ನಂತರ ಅಲ್ಲಿ ನಾವು ಹಾಲಿನ ಪ್ಯಾಕೆಟ್ ಮಾಡುವಂಥ ಒಂದು ಘಟಕ ಮಾಡಬೇಕು. ಅದಕ್ಕೋಸ್ಕರ ಇವಾಗಲೇ ಪೂರ್ವ ತಯಾರಿಯಾಗಿ ಆ ಜಮೀನು ಕೂಡ ಮಂಜೂರು ಮಾಡಿಸ್ಕೊಟ್ಟಿದ್ದಾರೆ. ಹಂಗಾಗಿ ಇವತ್ತು ಸುಧಾಕರ್ ಅಣ್ಣವ್ರು ಒಂದು ಕಡೆ ರೈತರ ಸಂಸ್ಥೆಗಳೇನಿದ್ದಾವೆ, ರೈತರ ಅನುಕೂಲಗಳೇನಿವೆ, ಇವೆಲ್ಲವನ್ನು ನೋಡ್ತಾ ಸುಮಾರು ಒಂದು ಸಾವಿರದ ಏಳ್ನೂರು ಕೋಟಿ ರೂಪಾಯಿಯಷ್ಟು ನಮ್ಮ ಜಿಲ್ಲೆಯ ಬೇರೆ ಬೇರೆ ತಾಲೂಕುಗಳಲ್ಲಿ ಏನು ಕಾಮಗಾರಿಗಳಿದೆ ಅದರ ಒಂದು ಉದ್ಘಾಟನೆ ಕಾರ್ಯಕ್ರಮ ಸೋಮವಾರ ನಮ್ಮ ಮುಖ್ಯಮಂತ್ರಿಗಳು, ಉಪ ಮುಖ್ಯಮಂತ್ರಿಗಳು ಜೊತೆಗೆ ನಮ್ಮ ಉಸ್ತುವಾರಿ ಮಂತ್ರಿಗಳಾದ ಸುಧಾಕರ್ ಅಣ್ಣವ್ರ ಜೊತೆಗೆ ಎಲ್ಲ ಬೇಕಾದಷ್ಟು ಜನ ಮಂತ್ರಿಗಳು ಕೂಡ ಬರುವಂಥ ಒಂದು ವ್ಯವಸ್ಥೆ ಇರೋದ್ರಿಂದ, ಆಗಲೇ ಭೀಮೇಶಣ್ಣವ್ರು ಹೇಳಿದ್ರು, ನಮ್ಮ ತಾಲೂಕಿಗೆ ಎಸ್ ಎಂ ಕೃಷ್ಣ ಅವ್ರು ಬಂದ ಮೇಲೆ ಯಾವುದೋ ಮುಖ್ಯಮಂತ್ರಿಗಳು ಅಂತ ದೊಡ್ಡ ಕಾರ್ಯಕ್ರಮ ಆಗೇ ಇಲ್ಲ. ಹಾಗಾಗಿ ಇವತ್ತು ನಮ್ಮ ಸ ಕಾಂಗ್ರೆಸ್ ಸರ್ಕಾರದ ಇಷ್ಟೂ ಜನ ಇಲ್ಲಿ ಬಂದಾಗ ನಾವು ಕಾಂಗ್ರೆಸ್ ಪಕ್ಷದ ಪರವಾಗಿ ಅವರಿಗೆ ಒಂದು ಸಪೋರ್ಟ್ ಆಗಿದ್ದು ಕಾರ್ಯಕ್ರಮನ ಯಶಸ್ವಿ ಮಾಡುವಂಥ ಜವಾಬ್ದಾರಿ ನಮ್ಮ ಹೆಗಲ ಮೇಲಿದೆ.
ಕಿರಣಗೆರೆ ಚಾಕಿ ಸಾಕಾಣಿಕೆ ಕೇಂದ್ರದ ಫ್ರಾಂಚೈಸಿ ಮಾಲೀಕರಾದ ಕಾಳನಾಯಕನಹಳ್ಳಿ ಎನ್ ರಮೇಶ್ ಅವರು ಮಾತನಾಡಿ, ರಾಜ್ಯ ಸರ್ಕಾರ ನಮ್ಮ ತಾಲೂಕಿಗೆ ಬರುತ್ತಿರುವುದು ನಮ್ಮ ಹೆಮ್ಮೆ. ಈ ಕಾರ್ಯಕ್ರಮದಲ್ಲಿ ಪುಟ್ಟು ಆಂಜಿನಪ್ಪ ಅವರ ಕೈ ಬಲಪಡಿಸಲು ಸ್ಥಳೀಯ ಮುಖಂಡರಾದ ಭೀಮೇಶ್ ರವರ ಮುಂದಾಳತ್ವದಲ್ಲಿ ಮುಖ್ಯಮಂತ್ರಿಗಳ ಕಾರ್ಯಕ್ರಮದಲ್ಲಿ ಮುಖಂಡರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕೆಂದು ತಿಳಿಸಿದರು.
ಮುಖ್ಯವಾಗಿ ನಮ್ಮ ಪುಟ್ಟಣ್ಣವ್ರಿಗೆ ಒಂದು ಬಲ ಕೊಡಬೇಕು. ಈ ಭಾಗದಲ್ಲಿ ಭೀಮೇಶ್ವರು ಅವ್ರ ಜೊತೆ ಬಂದಿರೋದ್ರಿಂದ ಇದು ಎಲ್ಲರಿಗೂ ಒಂದು ಬಲ. ಈಗ ಸಹಜವಾಗಿ ನಮ್ಮ ಭಾಗದಲ್ಲಿ ಏನಾದರೂ ಒಂದು ಕುಂದುಕೊರತೆ ಇದ್ರೆ ಪುಟ್ಟಣ್ಣವ್ರಿಗಿಂತ ಹತ್ರದಲ್ಲಿ ಸಿಗೋದು ಭೀಮೇಶ್ವರು. ಭೀಮೇಶ್ವರ ಹತ್ರ ಹೋದಾಗ ಅವ್ರೇನು ಯಾವುದೇ ಕಾರಣಕ್ಕೂ ಆಗಲ್ಲ, ಅದು ಇದು ಅನ್ನಲ್ಲ. ಆಮೇಲೆ ಪುಟ್ಟಣ್ಣವರು ಪ್ರತಿಯೊಬ್ಬರಿಗೂ ರೀಚ್ ಆಗುವಂಥ ವ್ಯಕ್ತಿ, ಡೌನ್ ಟು ಅರ್ತ್. ಯಾರನ್ನು ಏ ಇಲ್ಲ ಹೋಗ ನಾನು ನಿನ್ನ ಫೋನ್ ಎತ್ತಲ್ಲ ಅದು ಇದು ಅನ್ನಲ್ಲ. ಪ್ರತಿಯೊಬ್ಬರದ್ದು ಫೋನ್ ನಂಬರ್ ಇರ್ತದೆ, ಪ್ರತಿಯೊಬ್ಬರದ್ದು ಫೋನ್ ಎತ್ತಾರೆ. ಈಗ ನಮ್ಮ ಉದ್ದೇಶ ಮುಖ್ಯವಾಗಿ ಇವತ್ತು ಇಡೀ ರಾಜ್ಯ ಸರ್ಕಾರ ನಮ್ಮ ಊರಿಗೆ ಬರ್ತಾ ಇದೆ ಅಂದ್ರೆ ನಮ್ಗೆಲ್ಲರಿಗೂ ಇದಕ್ಕಿಂತ ಹೆಮ್ಮೆ ಇನ್ನೊಂದಿಲ್ಲ. ಇಲ್ಲಿ ಯಾವುದೇ ಪಾರ್ಟಿ ಪೌರರು ಇರಲಿ, ಏನೇ ಇರಲಿ, ಇದು ಕಾಂಗ್ರೆಸ್ ಕಾರ್ಯಕ್ರಮ.
ಎಲ್ಲಿ ಶಿಡ್ಲಘಟ್ಟದಲ್ಲಿ ನಡೀತಿರೋದು ಕಾಂಗ್ರೆಸ್ಸಿಂದ ಬೇಕಾದಷ್ಟು ಕೋಟಿಗಟ್ಟಲೆ ದುಡ್ಡು ತಂದಾಕ್ತಾರೆ. ಇವತ್ತು ರೇಷ್ಮೆ ರೈತರು ಬೇಕಾದಷ್ಟು ಜನ ಇದ್ದೀರಾ, ಎಲ್ಲರಿಗೂ ಎಲ್ಲ ರೀತಿಯಲ್ಲಿ ಅನುಕೂಲ ಆಗ್ತದೆ. ಇದನ್ನೆಲ್ಲ ದಯವಿಟ್ಟು ಸದುಪಯೋಗ ಪಡಿಸ್ಕೊಬೇಕು. ಆಮೇಲೆ ಇಲ್ಲಿ ನಮ್ಮ ಸ್ಥಳೀಯವಾಗಿ ಭೀಮೇಶ್ವರ್ಗೂ ಬಲಪಡಿಸ್ಬೇಕು. ಆಮೇಲೆ ಉನ್ನತ ಮಟ್ಟದಲ್ಲಿ ನಮ್ಮ ಪುಟ್ಟಣ್ಣವ್ರನ್ನ ಬಲಪಡಿಸೋಕ್ಕೆ ದಯವಿಟ್ಟು ನೀವೆಲ್ಲ ಸಹಕರಿಸಿ, ಮುಂದಿನ ದಿನಗಳಲ್ಲಿ ಅವ್ರನ್ನ ಎಮ್ ಎಲ್ ಎ ಮಾಡೋದಕ್ಕೆ ನೀವೆಲ್ಲ ಸಹಕರಿಸ್ಬೇಕು ಅಂತ ಪ್ರಾರ್ಥನೆ ಮಾಡ್ತೀವಿ.
ಈ ಸಭೆಯಲ್ಲಿ ಕಾಳನಾಯಕನಹಳ್ಳಿ ಮಂಜಯ್ಯ, ರಾಮಚಂದ್ರಪ್ಪ, ನಾರಾಯಣಸ್ವಾಮಿ, ವಿಶ್ವನಾಥ್, ಹಾರಡಿ ಭೈರಪ್ಪ, ಹೇಮಾರ್ಲಹಳ್ಳಿ ಮಹೇಶ್, ಗಂಗಪ್ಪ, ಬಸನಹಳ್ಳಿ ದೇವರಾಜ್, ಎಚ್ ಕ್ರಾಸ್ ಉದಯ್, ಗಂಭೀರನಹಳ್ಳಿ ವಿಜಯಕುಮಾರ್, ಸುರೇಶ್, ಕುಂಬಿಗಾನಹಳ್ಳಿ ನಾಗರಾಜ್ ಸೇರಿದಂತೆ ಕುಂಬಿಗಾನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಅನೇಕ ಕಾಂಗ್ರೆಸ್ ಮುಖಂಡರು, ಪುಟ್ಟು ಆಂಜಿನಪ್ಪ ಅಭಿಮಾನಿಗಳು ಸೇರಿದಂತೆ ಇನ್ನೂ ಮುಂತಾದವರು ಭಾಗವಹಿಸಿದ್ರು. ವರದಿ ಮಳಮಾಚನಹಳ್ಳಿ ಗೋವರ್ಧನ್, ಶಿಡ್ಲಘಟ್ಟ.